ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಿನ್ನೆ ಊರಿಗೆ ಹೋಗೋಣ ಅಂದ್ರೆ ಗೆಲುವಿಲ್ಲ ಆದ್ಲೆ ಮನುಷ್ಯಳು. ಏನಂತ ಹೇಳಿಲ್ಲ, ತಲೆ ತಲೆಗೆ ಜ್ವರ ಏರ್ಬಿಟ್ಟು.
ಟೂ ಡೇಸಲ್ಲಿ ಫೀವರ್ ಬಂದಿತ್ತು. ಅವರು ಏನಾಗಲ್ಲ, ನಾರ್ಮಲ್ ಆಗುತ್ತೆ ಅಂತ ಹೇಳಿದರು. ಮತ್ತೆ ಆಮೇಲೆ ಟೂ ಡೇಸಲ್ಲಿ ಆದಮೇಲೆ ಬ್ಲಡ್ ರಿಪೋರ್ಟ್ ಎಲ್ಲ ಮಾಡಿಸಿದ್ರು, ನಾರ್ಮಲ್ ಆಗುತ್ತೆ ಅಂತ ಹೇಳಿದ್ರು. ಮತ್ತೆ ಎಕೋ ಎಲ್ಲ ಮಾಡಿಸಿದ್ರು, ಓಕೆ. ಆಮೇಲೆ ಇದ್ದಕ್ಕಿದ್ದಂಗೆ ಬಿ ಪಿ ಹೆಚ್ಚು ಕಡಿಮೆ ಆಯಿತು, ಮತ್ತು ಪಲ್ಸು ಹೆಚ್ಚು ಕಡಿಮೆ ಆಯಿತು. ಮತ್ತೆ ಅವ್ರೇನಂದ್ರು, ಕ್ಯಾಜುವಲ್ಟಿಯಲ್ಲಿ ಶಿಫ್ಟ್ ಮಾಡಿಕೊಂಡ್ರು. ಈ ಥರ ನಾವು ಟ್ರೀಟ್ಮೆಂಟ್ ನೋಡ್ತೀರಿ, ಏನಾಗಿಲ್ಲ, ಆರಾಮಿದೆ ಅಂತ ಹೇಳಿದ್ರು. ಹಾಂ, ಮತ್ತೆ ಆರ ಹೇಳಿದರು. ಮತ್ತೆ ಆಮೇಲೆ ಏನಂತ ಹೇಳಿದ್ರು ಅಂದರೆ, ಈ ಥರ ಫುಲ್ಲು ಇನ್ಫೆಕ್ಷನ್. ಅವ್ರು ಹೇಳ್ತಾನೆ ಇಲ್ಲ ಇನ್ಫೆಕ್ಷನ್ ಆಗಿದೆ, ಹೊಟ್ಟಿದು ಇನ್ಫೆಕ್ಷನ್ ಆಗಿದೆ ಅಂತ ಹೇಳ್ತಿಲ್ಲ. ಅವ್ರು ನಮ್ಮ ಮೇಲೇ ತಪ್ಪು ಹೊದಿಸ್ತಿದ್ದಾರೆ. ಎಲ್ಲ ನಾರ್ಮಲ್ ಇದೆ, ರಿಪೋರ್ಟ್ ಎಲ್ಲ ನಾರ್ಮಲ್ ಇದೆ, ಆದ್ರೂ ಇದು ಈ ಥರ ಆಗಿದೆ ಅಂತ ಹೇಳಕತ್ತಾರೆ. ಅದು ಓಟಿಯಿಂದ ಇನ್ಫೆಕ್ಷನ್ ಆಗಿ ಈ ಥರ ಅದು ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿ ಗ್ರೋತ್ ಆಗಿದೆ ಅದು.
ಅವ್ರು ಯಾರು?
ಅದರಿಂದನೇ pulse, fever and B P ಅದರಿಂದನೇ ಆಗಿದೆ.
ಹೆಂಗ್ ಡೆತ್ ಆಗಿದೆ, ಏನು ಕಾರಣ ಅಂತೀರಿ?
ಅದರಿಂದ ಸರ್ ಇನ್ಫ ಹೊಟ್ಟೆ ಇನ್ಫೆಕ್ಷನಿಂದ ಅಷ್ಟ. ಇದು ಓಟಿ ಓಟಿ ಮಾಡೋಕ್ಕಾದ್ರೆ ಇನ್ಫೆಕ್ಷನ್ ಆಗಿರುತ್ತಲ್ಲ, ಓಟಿಯಿಂದನೇ ಅದು ಡೆತ್ ಆಗೋ ಕಾರಣ. ಸರಿ ಮಾಡಿಲ್ಲ ಅದು.
ನಿಮ್ಮ ಹೆಸರು?
ಓಟಿ ಸರಿ ಮಾಡಿದ್ರೆ ಸರಿಯಾಗಿ ಇದಾಗ್ತಾ ಇತ್ತು ಅದು.
ಬ್ರೇಸ್ವಾರ ಕುಡಿತಲಿಂದ ಇಲ್ಲಿ ಕರ್ಕೊಂಬಂದಿವಿ ಸರ್. ಡೆಲಿವರಿ ಅಂತ ಕರ್ಕೊಂಬಂದಿವಿ ಕುಡಿತಲಿಂದ. ಆಂಬುಲೆನ್ಸ್ ಮಾಡಿ ಬ್ರೇಸ್ವಾರ ಇಲ್ಲಿ ಕರ್ಕೊಂಬಂದಿವಿ. ಬ್ರೇಸ್ವಾರ ಕರ್ಕೊಂಬಂದ ಮೇಲೆ ಶುಕ್ರವಾರ ಎಲ್ಲ ನೋಡ್ಯಾರ, ನಾರ್ಮಲ್ ಆತ ನಾರ್ಮಲ್ ಆತ ಅಂತ ನೋಡಿ ಶನಿವಾರ ಮುಂಜಾನೆ ಬೆಳಿಗ್ಗೆ ಮಾಡ್ಯಾರ ಸರ್. ಶನಿವಾರ ಅಂದ್ರೆ ತಾರೀಕು ಗೊತ್ತಿಲ್ಲ, ತಾರೀಕು ಹೋದ ತಾರೀಕು ಇಪ್ಪತ್ತೈದು ಅಲ್ರಿ.
ಹಾಂ, ಹೇಳ್ರಿ. ಹಾಂ,
ಆ ತಾರೀಕಿಗೆ ಡೆಲಿವರಿ ಸಿಜರಿನ್ ಮಾಡ್ಯಾರ ಸರ್ ಮುಂಜಾನೆ. ಸಿಜರಿನ್ ಮಾಡಿದ್ಮೇಲೆ ಮತ್ತೆ ಸಿಜರಿನ್ ಮಾಡಿದ್ಮೇಲೆ ವಾರ್ಡ್ ಶಿಫ್ಟ್ ಮಾಡ್ಯಾರ. ವಾರ್ಡ್ ಶಿಫ್ಟ್ ಮಾಡಿದ್ಮೇಲೆ ಎಲ್ಲ ನಾರ್ಮಲ್ ಇದಾವೆ ಸರ್, ಏನೇ ತೊಂದರೆ ಅಂತ ಹೇಳಿಲ್ಲ ನಮಗೆ. ಕರೆಸಿ ಹಿಂಗೈತಪ್ಪ ಅಂತ ಕೂಡ ಹೇಳಿಲ್ಲ. ಆಮೇಲೆ ಮತ್ತೆ ಮೂರ್ನಾಲ್ಕು ದಿನ ನಮ್ಮ ಹುಡುಗಿ ಬೇಸ್ ಆರಾಮ ಇದ್ದಾಳೆ. ಆಮೇಲೆ ಒಳಗೆ ಈ ಒಳಗೆ ಎಲ್ಲ ಇದಾಗಿ ಇದಾಗೈತೆ ಅಂತೇಳಿ ಸರ್. ನಿನ್ನೆ ಬ ಮುಂಜಾನೆ ನಾ ನಮ್ಮ ಹುಡುಗ ಒಂತಡು ಆಲ್ರೆಡಿ ಅಲ್ಲಿ ಕರ್ಕೊಂಡು ಹೋಗಿ ಒಂದನೇ ವಾರ್ಡಿಗೆ ಕರ್ಕೊಂಡು ಹೋಗಿ ಸೂಜಿ ಮಾಡಿಸಿ ಬಾಟ್ಲಿ ಹಾಕ್ಸ್ಕೊಂಡು ಬಂದಾನ ಸರ್. ಇಲ್ಲಿ ಎಲ್ಲ ನೋಡ್ಲಿಕ್ಕ
ಇವೆಲ್ಲ ಇದು ಏನು ಕಾರಣ ಅಂತೀರಿ?
ಏನು ಸರ್ ಇದು ಎಲ್ಲ ಈಗ ಗರ ಆಪ್ರೇಷನ್ ಮಾಡ್ಯಾರ ಸರ್.
ಏನು ಕಾರಣ ಅಡ್ಡ ಸಾವು?
ಆ ಒಳಗೆ ಕೆಳಗಡೆ ಕೆಡ ಕೆಡಗೆಲ್ಲ ಆಗ್ಬಿಡತ್ತೆ ಸರ್, ಇನ್ಫೆಕ್ಷನ್ ಆಗ್ಬಿಡುತ್ತಂತೆ ಒಳಗೆಲ್ಲ ರಕ್ತ. ಅದು ಕ ಕಾಲ್ಮಡಿಲಿಂದ ಬರ್ಬೇಕಾಯ್ತಂತೆ ಕೆಡಗ, ಅದು ಬರ್ಲಾರ್ದಕ್ಕ ಇದೆಲ್ಲ ಸಮಸ್ಯೆ ಆಗಿ ನಿನ್ನೆ ಇಷ್ಟೊತ್ತಿನಾಗ ಹಾರ್ಟ್ ಜಾಸ್ತಿ ಆಯ್ತು ಸರ್. ಹಾರ್ಟ್ ಹೃದಯ ಬಡಿತ ಜಾಸ್ತಿ ಆಗಿರೋದ್ರಿಂದ ಮತ್ತೆ ನಿನ್ನೆ ಸ್ಕ್ಯಾನಿಂಗ್ ಎಲ್ಲ ಮಾಡ್ಸ್ಯಾರ. ಸ್ಕ್ಯಾನಿಂಗ್ ಎಲ್ಲ ರಿಪೋರ್ಟ್ ನಾರ್ಮಲ್ ಅದಾವಪ್ಪ ಅಂತ ಹೇಳ್ಯಾರ. ನಾರ್ಮಲ್ ಅಂತೇಳಿ ಮತ್ತು ಆಮೇಲೆ ಸಾಯಂಕಾಲ ಜಾಸ್ತಿ ಬಿ ಪಿ ಲೋ ಹಾಕಚ್ಚೈತಪ್ಪ, ಎದೆ ಬಡಿತ ಜಾಸ್ತಿ ಆಗೈತೆ, ಮತ್ತು ನಾವು ಆ ಆ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ ಅಂತೇಳಿ ಈ ವಾರ್ಡಿಗೆ ಶಿಫ್ಟ್ ಮಾಡ್ಯಾರ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.